ನಮಸ್ಕಾರ. ನಾವು ಆಸೆಯಿಂದ ಬದುಕ್ತೀವಿ. ಆಸೆಯಿಂದ ಬದುಕಿದ್ರೆ ಕೇವಲ ವ್ಯಕ್ತಿಯಾಗಿರ್ತೀವಿ. ಅದೇ ನಾವು ಆಸರೆ ನೀಡಿ ಬದುಕದೇವು ಅಂದ್ರೆ ಒಂದು ವ್ಯಕ್ತಿತ್ವಕ್ಕೆ ಮಾದರಿಯಾಗಿ ಬದುಕ್ತೀವಿ. ಬದುಕಿನಲ್ಲಿ ಆಸೆ ಬೇಕು ನಿಜ, ಆದರೆ ಆಸೆನೇ ಪೂರ್ತಿ ಬದುಕಾಗಬಾರ್ದು. ನಾವು ಇಡೀ ಜೀವನ ಪೂರ್ತಿನೇ ಆಸೆ ಪಡೋದ್ರಲ್ಲಿ, ಅದನ್ನು ಪೂರ್ತಿ ಮಾಡ್ಕೋದ್ರಲ್ಲೇನೆ ಕಳೆದ್ಬಿಟ್ಟೆವು ಅಂತಂದ್ರೆ ಅದು ಯಾವುದಕ್ಕೂ ಉಪಯೋಗಕರವಲ್ಲದ್ದು ಜೀವನ ಆಗಿಬಿಡ್ತದೆ. ಒಂದು ಆಸೆ ಮುಗಿತದ, ಇನ್ನೊಂದು ಆಸೆ ಪಡ್ತೀವಿ, ಇನ್ನೊಂದು ಆಸೆ ಮುಗಿತದ, ಮತ್ತೊಂದು ಆಸೆ ಪಡ್ತೀವಿ. ಬರೀ ನಮ್ಮ ಆಸೆಗಳನ್ನೇ ಅಷ್ಟೇ ನಾವು ಪೂರೈಸಿಕೊಳ್ಳುವತ್ತ ನಮ್ಮ ಗಮನ ಇರ್ತೀವಿ ಹೊರತು ಇತರರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಬಿಟ್ಟಾಕ್ತೀವಿ. ಯಾರು ಹೆಂಗಾರ ಇರಲಿ, ನಾನು ಚಂದ ಇದ್ರೆ ಸಾಕು ಅನ್ನೋ ಭಾವ ನಮ್ಮಲ್ಲಿರ್ತದೆ. ಆಸೆಯಿಂದ ನಾವು ಬದುಕನ್ನು ಸಾಗಿಸ್ತಾ ಇದ್ರೆ, ಆಸೆ ಬೇಕು, ಆಸೆ ಇಲ್ಲದೆ ಮನುಷ್ಯ ಬದುಕಲು ಸಾಧ್ಯನೇ ಇಲ್ಲ ಅನ್ನಿಸ್ತದೆ. ಯಾಕಂದ್ರೆ ಬದುಕಿಗೊಂದು ಪ್ರೇರಣೆ ನಮ್ಮ ಆಸೆ. ಏನೋ ಒಂದು ಆಸೆ ಮನದಲ್ಲಿ ಮೂಡ್ತದ, ಅದನ್ನು ಈಡೇರಿಸ್ಕೊಳ್ಳೋ ಸಲುವಾಗಿ ನಾವು ಒಂದೇನೋ ಪ್ರಯತ್ನವನ್ನು ಮಾಡೋಕ್ಕೆ ಶುರು ಮಾಡ್ತೀವಿ. ಆ ಶುರು ಮಾಡಿದ ಪ್ರಯತ್ನ ಪೂರ್ಣವಾದಾಗ ಒಂದು ಖುಷಿ ಆಗ್ತದೆ. ಹೀಗೆ ನಮ್ಮ ಜೀವನದ ಬಂಡಿ ಸಾಗ್ತಾ ಇದೆ. ಈ ಮಧ್ಯದಲ್ಲಿ ನಮ್ಮ ಬದುಕಿನ ಆಸೆಗಳ ಮಧ್ಯದಲ್ಲಿ ಆಸರೆ ನೀಡಿ ಬದುಕುವ ವ್ಯಕ್ತಿ ಕೂಡ ನಾವಾಗಬೇಕು. ಆಸರೆ ನೀಡಿ ಬದುಕುವ ವ್ಯಕ್ತಿ ನಾವಾದೇವು ಅಂದ್ರೆ ಒಂದು ವ್ಯಕ್ತಿತ್ವಕ್ಕೆ ಮಾದರಿ ವ್ಯಕ್ತಿ ಆಗ್ತೀವಿ ನಾವು. ಬರೀ ನಮ್ಮ ಆಸೆಗಳಷ್ಟೇ ಪೂರೈಸಿಕೊಳ್ಳೋದ್ರ ಕಡೆಗೆ ಗಮನ ಕೊಡೋದಷ್ಟೇ ಅಲ್ಲ, ಇನ್ನೊಬ್ಬರಿಗೂ ಕೂಡ ಉಪಯೋಗಕಾರಿಯಾಗಿ ನಾವು ಬದುಕದೆವು ಅಂತಂದ್ರೆ, ಆಗಾಗ ನಿರಂತರವಾಗಿ ಏನು ಬೇರೆಯವ್ರ ಸಲುವಾಗಿ ನಮ್ಮ ಬದುಕು ಪೂರ್ತಿ ಸಮರ್ಪಣೆ ಮಾಡೋದು ಬೇಡ, ನಾವು ಸ್ವಲ್ಪ ಸ್ವಾರ್ಥಿಯಾಗಿ ಇರೋಣ, ಇರಲಿ. ಆ ಸ್ವಾರ್ಥ ಬದುಕಿನಲ್ಲಿಯೂ ಕೂಡ ಅಲ್ಲಲ್ಲಿ ನಕ್ಷತ್ರದಗಳು ಮಿನುಗಬೇಕು, ನಿಸ್ವಾರ್ಥದ ನಕ್ಷತ್ರಗಳು ಮಿನುಗಬೇಕು. ಮಿನುಗದು ಅಂದ್ರೆ ಬದುಕಿಗೊಂದು ಬೆಳಕು ಮೂಡ್ತದೆ, ನಾಲ್ಕು ಮಂದಿ ಕಾಣಂಗಾಗ್ತದೆ ನಮ್ಮ ಬದುಕು ಕೂಡ. ಯಾಕಂದ್ರೆ ಆ ನಿಸ್ವಾರ್ಥದ ನಕ್ಷತ್ರಗಳು ಏನು ಮಿನುಗ್ತಾವಲ್ಲ, ಅವು ನಮ್ಮನ್ನ ಎತ್ತರಕ್ಕೆ ಕೊಂಡೊಯ್ತವ, ಸಮಾಜದಲ್ಲಿ ನಾಲ್ಕು ಮಂದಿ ಕಾಣಂಗ ಮಾಡ್ತಾವ. ನಾಲ್ಕು ಮಂದಿ ಕಾಣಬೇಕು ಅಂತ ತಿಳ್ಕೊಂಡು ನಾವು ನಿಸ್ವಾರ್ಥದಿಂದ ಸೇವೆ ಮಾಡೋದು ತಪ್ಪು.
ಈಗ ನಮ್ಮ ಸ್ವಸಂತೋಷಕ್ಕಾಗಿ ನಾವು ಪರರಿಗೆ ಸಹಾಯವನ್ನು ಮಾಡಬೇಕು. ಅದರಲ್ಲಿ ನಮ್ಗೆ ಖುಷಿ ಸಿಗಬೇಕು. ಹಂಗೆ ಮಾಡ್ದೇವು ಅಂದ್ರೆ ಏನಾಗ್ತದ, ಅಲ್ಲಿ ನಿಜವಾದ ಸೇವೆ ನಮ್ಮಿಂದ ಆಗ್ತದ. ನಿಜವಾದ ಆಸರೆ ನೀಡುವಂಥ ಕೆಲಸ ಅಲ್ಲಿ ಆಗ್ತದೆ. ನಾವು ನಿರೀಕ್ಷೆ ಇಟ್ಕೊಂಡು ಸೇವೆ ಮಾಡಿದೆವು, ಏನೋ ಒಂದು ಆಸರೆ ನೀಡಿದೆವು ಅಂದ್ರೆ ಅದು ಉಲ್ಟಾ ಆಗ್ಬೋದು. ಯಾರನ್ನೋ ನಾವು ಒಂದಿಷ್ಟು ಸಹಾಯ ಮಾಡ್ತೀವಿ, ಅವ್ರು ನಮ್ಮ ಹೊಗಳಿ ಅಂತ ನಾವು ಬಯಸ್ತೀವಿ, ಅವ್ರು ಹೊಗಳೋದೇ ಇಲ್ಲ. ನಾವೆಷ್ಟು ನಿರೀಕ್ಷಿಸ್ತೀವಿ ಅಷ್ಟು ಹೊಗಳೋದಿಲ್ಲ ಅವರು. ಇವರಿಂದ ನಮ್ಗೆ ಸಹಾಯ ಸಿಕ್ತಪ್ಪ, ಭಾಳ ಉಪಕಾರ ಆಯ್ತಂತ ಒಂದು ಮಾತನ್ನೇ ಮುಗಿಸ್ಬಿಡ್ತಾರೆ ಅವರು, ನಮ್ಗೆ ತೃಪ್ತಿ ಕೊಡಲ್ಲ. ಆಗ ನಾವು ದುಃಖಿತರಾಗ್ತೀವಿ. ನಾವು ಮಾಡಿದ ಸಹಾಯ ಕೂಡ ವ್ಯರ್ಥವಾಗ್ತದದು. ನಾವು ಮಾಡಿದ ಸಹಾಯದಿಂದ ನಾವು ಸುಖವನ್ನು ಅನುಭವಿಸ್ಬೇಕಂದ್ರೆ ನಾವು ಮಾಡುವ ಸಹಾಯದಲ್ಲಿ ಸಮರ್ಪಣೆ ನಮ್ದಿರಬೇಕು. ನಮ್ಮ ಮನಸ್ಸಿಗೆ ಒಂದು ಖುಷಿ ಸಿಗೋಂಥದ್ದು ಇತ್ತು ಅಂದ್ರೆ ನಾವು ಮಾಡುವ ಸಹಾಯ ಸಾರ್ಥಕವಾಗ್ತದೆ. ಅದು ಇತರರಿಗೂ ಕೂಡ ಅದರಿಂದ ಒಳ್ಳೇದಾಗ್ತದೆ, ನಮಗೂ ಕೂಡ ಅದರಿಂದ ಒಳ್ಳೇದಾಗ್ತದೆ. ಅದಕ್ಕೆ ಬದುಕಿನಲ್ಲಿ ಬರೀ ಆಸೆಯಿಂದ ಬದುಕೋದಷ್ಟೇ ಜೀವನ ಅಲ್ಲ, ಆಗಾಗ ಆಸರೆ ನೀಡಿ ಬದುಕುವುದನ್ನು ಕೂಡ ನಾವು ಕಲಿಬೇಕು. ಅಂದಾಗ ಮಾತ್ರ ಒಂದು ಮಾದರಿ ವ್ಯಕ್ತಿತ್ವ ನಮ್ದಾಗ್ತದೆ. ನಮ್ಮನ್ನು ನೋಡಿ ನಾಲ್ಕು ಮಂದಿ ಅನುಕರಿಸುವಂತಾಗ್ತದೆ. ನಮ್ಮನ್ನು ನೋಡಿ ನಾಲ್ಕು ಜನರಿಗೆ ದಾರಿ ಸಿಗ್ತದೆ. ನಾವು ಈ ದಾರಿಯಲ್ಲಿ ನಡಿಬೇಕಪ್ಪ ಅನ್ನೋಂಗೆ ನಮ್ಮ ದಾರಿ, ನಮ್ಮ ಬದುಕು ಇರಬೇಕು. ಅಂದರೆ ನಿಸ್ವಾರ್ಥದ ಸೇವೆಯನ್ನು ನಾವು ಸಮರ್ಪಣೆ ಮಾಡಬೇಕು ಇತರರಿಗೆ. ಯಾವುದೇ ನಿರೀಕ್ಷೆ ಮಾಡಬಾರ್ದು. ಸಹಾಯ ಮಾಡ್ಬೇಕ ಮಾಡಿ ಮರ್ತು ಬಿಡ್ಬೇಕು ಅಂದ್ರೆ ಸರಿ ಆಗ್ತದೆ. ಸಹಾಯ ಮಾಡಿ ಮರ್ತೇವಂದ್ರೆ ಮುಗ್ದೇ ಹೋಯ್ತಲ್ಲ, ಅದರಿಂದ ಏನು ನಾವು ಫಲಾಪೇಕ್ಷೆನೇ ಅಪೇಕ್ಷಿಸಿರುವುದಿಲ್ಲ. ಆವಾಗ ಅದು ತಾನೇ ಮುಂದೆ ನಮಗೊಂದು ಒಳ್ಳೆಯ ಫಲ ಕೊಟ್ಟೆ ಕೊಡ್ತದೆ. ಯಾಕಂದ್ರೆ ಅದು ಬೀಜ ಬಿತ್ತದಂಗೆ, ಉತ್ತಮವಾದ ಬೀಜಗಳು ಬಿತ್ತದಂಗೆ ಮುಂದೊಂದು ದಿನ ನಮಗೆ ಅತ್ಯುತ್ತಮವಾದ ಫಲಗಳನ್ನು ಕೊಡ್ತವೆ. ಯಾಕಂದ್ರೆ ಉತ್ತಮವಾದ ಬೀಜಗಳು ಬಿತ್ತಿರ್ತೀವಿ, ಅತ್ಯುತ್ತಮವಾದ ಫಲ ನಮ್ಗೆ ಬರ್ತದೆ. ಫಲದ ಆಸೆಯಿಂದ ಬೀಜ ಬಿತ್ತುವುದು ಬೇಡ. ಸುಮ್ಮನೆ ನೀಟಾಗಿ ಬಿತ್ಕೊಂತ ಹೋಗ್ಬಿಡ್ರಿ, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಹೋಗ್ಬಿಟ್ರಿ, ಮಾಡಿ ಮರ್ತು ಬಿಡ್ರಿ, ಮುಗಿದು ಹೋಯ್ತದು. ಆ ಕೆಲಸದಲ್ಲಿ ಆ ಕೆಲಸ ಆ ಸಂದರ್ಭಕ್ಕೆ ಮಾಡಬೇಕಾಗಿತ್ತು, ಮಾಡಿದ್ರಿ, ಖುಷಿ ಪಟ್ರಿ, ಆನಂದ ಪಟ್ರಿ, ನಾನು ಒಂದಿಷ್ಟು ಸಮಾಜಕ್ಕೆ ಉಪಯೋಗ ಆದ್ನಪ್ಪ ಅಂತೇಳಿ ಒಂದಿಷ್ಟು ಹೆಮ್ಮೆ ಇರಲಿ ಮನಸ್ಸಿನಾಗ. ಅದು ಮತ್ತೆ ಎಲ್ಲಿ ಹೇಳ್ಕೋದು ಬೇಡ, ಹೇಳ್ಕೊಂಡೇವು ಅಂದರೆ ಕೆಡ್ತದೆ.
ನಾ ಹಿಂಗೆ ಮಾಡೀನಿ, ಕೆಲವೊಬ್ರು ಇರ್ತಾರೆ, ಉಪಕಾರ ಮಾಡಿದ್ದು ಒಂದು ಸ್ವಲ್ಪ ಇರ್ತದೆ, ಹೇಳ್ಕೋದು ಭಾಳ ಇರ್ತದೆ. ಹಂಗಾಯ್ತಂದ್ರೆ ಅದು ಉಪಕಾರ ಮಾಡಿನೂ ಮಾಡದಂತೆ ವ್ಯರ್ಥವಾಗಿ ಹೋಗುತ್ತದು, ಬೇಕಾಗಿಲ್ಲ. ಸುಮ್ಮ ಸುಮ್ಮ ಮಾಡ್ತಾ ಹೋಗಿ ತಾನೇ ಅದು ಗೊತ್ತಾಗ್ತದೆ. ಗೊತ್ತಾಗುವ ಸಂದರ್ಭದಾಗ ನೀವು ಹೇಳ್ಕೊಂಡು ನೀವು ಸಣ್ಣವರಾಗೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾವು ಮಾಡಿದ ಸಹಾಯ ನಮ್ಮ ಮನಸ್ಸಿನಾಗೆ ಇರಬೇಕು ಹೊರತು ಹೊರಗೆ ನಾವು ಹೇಳ್ಕೋಬಾರ್ದು. ಬೇರೆಯವ್ರು ಹೇಳ್ಕೊಂತ ತಿರುಗಾಡ್ಬೇಕು. ನಾವು ಮಾಡಿದ ಸಹಾಯ ಬೇರೆಯವ್ರು ಮಾತಾಡ್ಕೊಂತ ತಿರುಗಾಡ್ಬೇಕು, ನಾವು ಮಾತಾಡೋದಲ್ಲ ಅದು. ನಮ್ಮ ಕೆಲಸ ಮಾತಾಡ್ಬೇಕಂತಾರಲ್ಲ, ಅದು ಹಂಗಾಗ್ಬೇಕು. ನಾವು ಮಾತಾಡೋದಲ್ಲ, ನಾವು ಮಾಡಿದ ಕೆಲಸ ನೋಡಿ ಇತರರು ಮಾತಾಡ್ಬೇಕು. ಎಂಥ ಮನುಷ್ಯಪ್ಪ, ಎಂಥ ಕೆಲಸ ಮಾಡಿದ ಅಂತ ಹಿಂಗೆ ಮಾತಾಡುವಂಥ ವ್ಯಕ್ತಿತ್ವ ನಮ್ಮಿಂದ ಆದಾಗ ಅದರ ಒಂದು ಮಾದರಿ ವ್ಯಕ್ತಿತ್ವ ಆಗಿರ್ತದೆ. ತಾನೇ ಅದು ಮಾದರಿ ವ್ಯಕ್ತಿತ್ವವಾಗಿ ರೂಪುಗೊಂಡಿರ್ತದೆ. ಧನ್ಯವಾದಗಳು.